ಸ್ಟಾರ್ ಮಗಳ ಜೀವನದ ನೋವು ಸಂತೋಷ ಮನದಾಳದ ಮಾತು ಹಂಚಿಕೊಂಡ ಸಾನ್ವಿ ಸುದೀಪ್. ಸೂಪರ್ ಸ್ಟಾರ್ ಮಗಳಾಗಿ ನನ್ನ ಸ್ಕೂಲ್ ಲೈಫ್ ಕಷ್ಟಕರವಾಗಿತ್ತು. ದೊಡ್ಡ ಕಾರ್ನಲ್ಲಿ ಬರ್ತಾ ಇದ್ದ ನನ್ನನ್ನ ಯಾರೂ ಹತ್ತಿರ ಸೇರಿಸ್ತಾ ಇರಲಿಲ್ಲ. ಮಕ್ಕಳಿಗೆಲ್ಲ ಅವರ ಮನೆಯವರು ನನ್ನ ಬಗ್ಗೆ ಹೇಳಿದ್ರು ಅನ್ಸುತ್ತೆ ಅಂತ ಸುದೀಪ್ ಮಗಳು ಸಾನ್ವಿ ಹೇಳಿದ್ದಾರೆ. ಆಗ ನಾನು ಬಹಳ ಚಿಕ್ಕವಳು. ಅಪ್ಪನ ತೊಡೆ ಮೇಲೆ ಕೂತು ಟಿವಿ ನೋಡ್ತಾ ಇದ್ದೆ. ಇದ್ದಕ್ಕಿದ್ದ ಹಾಗೆ ಟಿವಿಯಲ್ಲಿ ಅಪ್ಪ ಕಂಡುಬಿಡೋದ, ನನಗೆ ಗಾಬರಿ. ನನ್ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡಿರೋದು ಅಪ್ಪ ಟಿವಿಯೊಳಗೆ ಹೇಗಿರೋದಕ್ಕೆ ಸಾಧ್ಯ? ಅಪ್ಪ ನಿಂಗೆ ಟ್ವಿನ್ ಇದಾರ ಅಂತ ಕೇಳಿದ್ದೆ. ಆ ದಿನ ಅಪ್ಪ ನನಗೆ ಶೂಟಿಂಗ್ ಬಗ್ಗೆ, ರೆಕಾರ್ಡಿಂಗ್ ಬಗ್ಗೆ ಎಲ್ಲ ಹೇಳಿದ್ರು. ಆಗ ಏನೂ ಅರ್ಥ ಆಗಿರಲಿಲ್ಲ. ನನ್ನಪ್ಪ ಒಬ್ಬ ಸ್ಟಾರ್ ಅಂತ ಗೊತ್ತಾದದ್ದು ನಾನು ಮೊದಲ ಸಲ ಶೂಟಿಂಗ್ಗೆ ಹೋಗಿದ್ದಾಗ. ಸರ್ ಕಾಫಿ ತರ್ಲಾ, ಏನ್ ಕೊಡ್ಲಿ ಅಂತ ವಿಚಾರಿಸ್ತಾ ಇದ್ದ ಜನ. ಸಿಕ್ಕಾಪಟ್ಟೆ ಗೌರವ, ಇದೆಲ್ಲ ನೋಡಿ ಔಹಾರಿದ್ದೆ. ಮೊದಲ ಸಲ ಅಪ್ಪನ ಸಿನಿಮಾ ನೋಡಲು ಥಿಯೇಟರ್ಗೆ ಹೋಗಿದ್ದಾಗ್ಲಂತೂ ಜನರ ಖುಷಿ ಎಲ್ಲ ಕಂಡು ಇದು ಅಪ್ಪನ ಇನ್ನೊಂದು ಮುಖ ಅನ್ನೋದು ಗೊತ್ತಾಗ್ತಾ ಹೋಯ್ತು. ಅದೊಂದ್ಸಲ ಅಪ್ಪ ಮಾಲ್ಗೆ ಕರ್ಕೊಂಡು ಹೋಗಿದ್ರು. ನನ್ನ ಕೈ ಹಿಡಿದು ಅಪ್ಪ ನಡೀತಾ ಇದ್ದಾಗ ಸಡನ್ ಆಗಿ ಜನರ ದೊಡ್ಡ ಹಿಂಡು ಅಪ್ಪನನ್ನ ಮುತ್ಕೊಳ್ತು. ನಾನು ಗಾಬರಿಯಲ್ಲಿ ನೋಡ್ತಾ ಇದ್ದಾಗ ಅಪ್ಪನ ಕೈ ತಪ್ಪಿತು. ಜನ ಅಪ್ಪನನ್ನ ತಳ್ಳಾಡ್ತಾ ಇದ್ರು. ಸೆಕ್ಯೂರಿಟಿಗಳು ಜನರನ್ನ ಸರಿಸಿ ಅಪ್ಪನಿಗೆ ದಾರಿ ಮಾಡ್ಕೊಡ್ತಾ ಇದ್ರು. ನಾನು ಒಬ್ಬಳೇ ದಿಗ್ಭ್ರಾಂತಿಯಲ್ಲಿ ನಿಂತಿದ್ದೆ. ಅಂದು ಆವರಿಸಿದ ಆ ಭಯ ಇಂದಿಗೂ ನನ್ನೊಳಗಿದೆ. ಸೂಪರ್ ಸ್ಟಾರ್ ಮಗಳಾಗಿ ನನ್ನ ಸ್ಕೂಲ್ ಲೈಫ್ ಕಷ್ಟಕರವಾಗಿತ್ತು. ದೊಡ್ಡ ಕಾರ್ನಲ್ಲಿ ಬರ್ತಾ ಇದ್ದ ನನ್ನನ್ನ ಯಾರು ಕೂಡ ಹತ್ತಿರ ಸೇರಿಸ್ತಾ ಇರಲಿಲ್ಲ. ಮಕ್ಕಳಿಗೆಲ್ಲ ಅವರ ಮನೆಯವರು ನನ್ನ ಬಗ್ಗೆ ಹೇಳಿದ್ರು ಅನ್ಸುತ್ತೆ, ಅವಳು ಸ್ಟಾರ್ ಮಗಳು, ಅಹಂಕಾರಿ ಆಗಿರ್ತಾಳೆ, ಅವಳ ಜೊತೆ ಸೇರ್ಬೇಡ ಅಂತೆಲ್ಲ. ಮಕ್ಕಳೆಲ್ಲ ನನ್ನನ್ನ ದೂರವೇ ಇಡ್ತಾ ಇದ್ರು. ಮನಸ್ಸಿಗೆ ನೋವಾಗುವಂತೆ ಮಾತನಾಡ್ತಾ ಇದ್ರು. ಕ್ರಮೇಣ ಇದಕ್ಕೆಲ್ಲ ಹೊಂದಿಕೊಳ್ಳುತ್ತಾ ನನ್ನ ಸಂತೋಷವನ್ನ ಇನ್ನೊಬ್ಬರಿಂದ ನಿರೀಕ್ಷೆ ಮಾಡುವ ಬದಲು ನಾನೇ ಕಂಡುಕೊಳ್ಳತೊಡಗಿದೆ. ನಾನು ನನಗೆ ಏನು ಕಂಫರ್ಟ್ ಇದೆಯೋ ಹಾಗಿರ್ತೇನೆ. ಒಮ್ಮೆ ಹಳೆ ಸಾದಾ ಸೀದಾ ಉಡುಗೆಯಲ್ಲಿ ಸ್ನಾನಾನೂ ಮಾಡದೆ ಮುಖದ ತುಂಬ ಪಿಂಪಲ್ಸ್ ಇಟ್ಕೊಂಡು ಅಪ್ಪನ ಜೊತೆ ಹೊರ ಬಂದಿದ್ದೆ. ಅಷ್ಟೊತ್ತಿಗೆ ಅಲ್ಲಿದ್ದ ಜನರೆಲ್ಲ ನನ್ನನ್ನು ಒಂಥರ ನೋಡಿದ್ರು, ನನ್ನ ಬಗ್ಗೆ ಕಾಮೆಂಟ್ ಮಾಡಿದ್ರು, ನನ್ನ ದೇಹದ ಬಗ್ಗೆ, ನನ್ನ ಬಟ್ಟೆ ಬಗ್ಗೆ ಅವಹೇಳನ ಮಾಡಲಾರಂಭಿಸಿದ್ರು. ಇದು ಆಮೇಲೂ ಮುಂದುವರಿತು. ಜನ ನನಗೆ ಹೇಗೆ ತೂಕ ಇಳಿಸ್ಬೇಕು ಅಂತ ಸಲಹೆ ನೀಡಲಾರಂಭಿಸಿದ್ರು. ಇವೆಲ್ಲ ಬಹಳ ನೋವು ತರಿಸ್ತಾ ಇದ್ವು. ನಿಮ್ಗೆ ನಾನು ಇಷ್ಟ ಆಗಿಲ್ಲ ಅಂದ್ರೆ ಬಿಟ್ಬಿಡಿ, ಯಾಕೆ ಕಾಮೆಂಟ್ ಮಾಡ್ತೀರಿ? ಆದರೂ ನಾನು ಇದಕ್ಕೆಲ್ಲ ಸೊಪ್ಪು ಹಾಕಲಿಲ್ಲ.
ಕ್ರಮೇಣ ಜನರ ಹಾವಳಿ ಕಡಿಮೆ ಆಯಿತು. ನನ್ನನ್ನ ಬಹಳ ಮಂದಿ ಸುದೀಪ್ ಮಗಳು ಅಂತ ಗುರುತಿಸ್ತಾರೆ. ನಾನವ್ರಿಗೆ ಹೇಳೋದು, ನನಗೆ ಒಂದು ಹೆಸರಿಟ್ಟಿದ್ದಾರೆ ಸಾನ್ವಿ ಅಂತ, ಅದರಿಂದಲೇ ಕರಿಬಹುದಲ್ವಾ? ಹಾಗೆಂದು ನನ್ನ ಸರ್ನೇಮ್ ಬಗ್ಗೆ, ಅಪ್ಪನ ಸಾಧನೆ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದರೆ ಅಪ್ಪನ ಮೂಲಕ ಗುರುತಿಸ್ಕೊಳ್ಳೋದಕ್ಕಿಂತ ನನ್ನನ್ನು ನಾನಾಗಿ ಗುರುತಿಸೋದು ಇಷ್ಟ. ಅಪ್ಪನ ಸಹಾಯವಿಲ್ಲದೆ, ಅವರ ಯಾವುದೇ ಇನ್ಫ್ಲೂಯೆನ್ಸ್ ಇಲ್ಲದೆ ಸ್ವತಂತ್ರವಾಗಿ ನನ್ನ ಕೆರಿಯರ್ ನಾನೇ ಬೆಳೆಸುವಂತಾದ ದಿನ ನನ್ನನ್ನು ನಾನು ಯಶಸ್ವಿ ಅಂತ ಕರಿತೇನೆ ಅಂತ ಸಾನ್ವಿ ಸುದೀಪ್ ಅವರು ಹೇಳಿದ್ದಾರೆ.